ಜನ್ಮ ಕೊಟ್ಟ ತಂದೆಗೆ ಕುಡುಕ ಅಂದಿದ್ದಾಳೆ, ನಿಜವಾಗಿದ್ರೆ ಸಾಬೀತು ಮಾಡಲಿ, ಚೈತ್ರಾ ಕುಂದಾಪುರಗೆ ತಂದೆ ಚಾಲೆಂಜ್. ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಫೈರ್ ಬ್ರ್ಯಾಂಡ್ ಭಾಷಣಗಾರ್ತಿ ಎಂದೇ ಫೇಮಸ್ ಆಗಿರುವ ಚೈತ್ರಾ ಕುಂದಾಪುರ ಇತ್ತೀಚೆಗೆ ಬಹುಕಾಲದ ಗೆಳೆಯ ಶ್ರೀಕಾಂತ್ ಕಶ್ಯಪ್ ಅವರ ಜೊತೆಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಈ ಸಂಭ್ರಮದಲ್ಲಿದ್ದ ಚೈತ್ರಾ ವಿರುದ್ಧ ಅವರ ತಂದೆ ಬಾಲಕೃಷ್ಣ ನಾಯ್ಕ್ ಅವರು ಹಲವು ಆರೋಪಗಳನ್ನು ಮಾಡಿದ್ದರು. ಇದಕ್ಕೆ ಚೈತ್ರಾ ಕುಂದಾಪುರ ನನ್ನ ತಂದೆ ಕುಡುಕ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ನಾನು ಕುಡುಕ ಆಗಿದ್ದರೆ ಸಾಬೀತುಪಡಿಸಲಿ ಎಂದು ಚೈತ್ರಾ ಕುಂದಾಪುರಗೆ ಅವರ ತಂದೆ ಬಾಲಕೃಷ್ಣ ನಾಯ್ಕ್ ನೇರ ಸವಾಲು ಹಾಕಿದ್ದಾರೆ. ಕುಡುಕ ಅನ್ನೋದನ್ನು ಸಾಬೀತು ಮಾಡಲಿ, ನನ್ನ ತಂದೆ ಕುಡುಕ ಎಂಬ ಚೈತ್ರಾ ಕುಂದಾಪುರ ಸ್ಟೇಟ್ಮೆಂಟ್ಗೆ ತಂದೆ ಬಾಲಕೃಷ್ಣ ಆಕ್ರೋಶ ಹೊರಹಾಕಿದ್ದಾರೆ. ಕುಡುಕ ಅನ್ನೋದನ್ನು ಬಾಯಿ ಮಾತಿನಲ್ಲಿ ಹೇಳೋದಲ್ಲ, ಸಾಬೀತುಪಡಿಸಲಿ. ಈಗ ಎಲ್ಲವೂ ಪ್ರಚಾರ ಆಗಿದೆ ಅನ್ನೋ ಕಾರಣಕ್ಕೆ ತಪ್ಪಿಸಿಕೊಳ್ಳಲು ಅವಳು ನನ್ನನ್ನು ಕುಡುಕ ಎನ್ನುತ್ತಿದ್ದಾಳೆ. ನನ್ನ ರಕ್ತ ಪರಿಶೀಲನೆ ಮಾಡಿ ಕುಡಿದು ನಾನು ಮಾತನಾಡಿದ್ದೇನೆ ಅನ್ನೋ ಆರೋಪಕ್ಕೆ ನನಗೆ ದಾಖಲೆ ಬೇಕು. ಅವಳ ಪರವಾಗಿರುವ ಡಾಕ್ಟರ್ ಅಗತ್ಯವಿಲ್ಲ. ಕಾನೂನು ಪಾಲನೆ ಮಾಡುವ ಡಾಕ್ಟರ್ ಬೇಕು. ನಮ್ಮ ಊರಿನವರನ್ನು ವಿಚಾರಣೆ ಮಾಡಿ. ನಾನು ಕುಡುಕಾಗಿದ್ದರೆ ಇಷ್ಟೆಲ್ಲಾ ಮಾತನಾಡಲು ಹೇಗೆ ಸಾಧ್ಯ? ನನಗೆ ಕುಡಿಯುವ ಅಭ್ಯಾಸವಿಲ್ಲ. ಕುಡುಕು ಅನ್ನೋದನ್ನು ಸಾಬೀತು ಮಾಡಲಿ ಎಂದು ಚೈತ್ರಾ ಕುಂದಾಪುರಗೆ ತಂದೆ ಬಾಲಕೃಷ್ಣ ನಾಯ್ಕ್ ಸವಾಲು ಹಾಕಿದ್ದಾರೆ. ಚೈತ್ರಾಗೆ ನನ್ನ ಮೇಲೆ ದ್ವೇಷ ಇದೆ, ನಾನು ಜನ್ಮ ಕೊಟ್ಟ ಮಗಳೇ ನನ್ನನ್ನು ಕುಡುಕು ಎಂದು ಹೇಳುತ್ತಿರುವುದು ತಪ್ಪು. ಜನ್ಮ ಕೊಟ್ಟ ತಂದೆಗೆ ಕುಡುಕ ಪಟ್ಟ ಕೊಟ್ಟಿದ್ದಾಳೆ ಅಂತಂದರೆ ಅವಳು ವಿರೋಧವಾಗಿದ್ದಾಳೆ ಎಂದರ್ಥ. ತಂದೆ ಮೇಲೆ ದ್ವೇಷ ಮಾಡುತ್ತಿದ್ದಾಳೆ ಅನ್ನೋದು ಈ ಮೂಲಕ ಸಾಬೀತಾಗಿದೆ. ಅವರು ಕಾನೂನು ಹೋರಾಟಕ್ಕೆ ಇಳಿಯಬೇಕಾದರೆ ಸರಿಯಾದ ದಾಖಲೆಗಳೂ ಬೇಕು. ಅವಳ ಎಲ್ಲ ಹಗರಣಗಳು ಬಯಲಾಗುತ್ತಿದೆ ಅಲ್ಲವೇ, ಹಾಗಾಗಿ ನನ್ನ ಮೇಲೆ ಅವಳಿಗೆ ದ್ವೇಷ ಇದೆ ಎಂದು ಬಾಲಕೃಷ್ಣ ನಾಯ್ಕ್ ಹೇಳಿಕೊಂಡಿದ್ದಾರೆ. ನನ್ನ ಹೆಂಡತಿಗೆ ಹಣದ ಆಸೆ, ನನ್ನ ಹೆಂಡತಿಗೆ ಚೈತ್ರಾ ಹಣದ ಆಸೆ ತೋರಿಸಿದ್ದಾಳೆ. ಹಾಗಾಗಿ ಅವಳು ಚೈತ್ರಾ ಒಟ್ಟಿಗೆ ಸೇರಿಕೊಂಡಿದ್ದಾಳೆ. ಯೋಧರಿಗೆ ಅವಳು ಕಷ್ಟಪಟ್ಟು ಸ್ವಂತ ಹಣದಲ್ಲಿ ದುಡ್ಡು ಕೊಟ್ಟರೆ ಸಂತೋಷವೇ, ನಾನು ಕೂಡ ಹೆಮ್ಮೆ ಪಡುತ್ತೇನೆ. 5 ಕೋಟಿ ರೂಪಾಯಿ ಹಗರಣದಿಂದ ಇಷ್ಟೆಲ್ಲಾ ಮಾಡುತ್ತಿದ್ದಾಳೆ. ಸ್ವಂತ ತಂದೆಗೆ ಒಂದು ತುತ್ತು ಅನ್ನ ಹಾಕುವ ಯೋಗ್ಯತೆ ಇಲ್ಲ ಅವಳಿಗೆ. ಬಾಲಕೃಷ್ಣ ನಾಯ್ಕ್ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಚೈತ್ರಾ ಕುಂದಾಪುರ ಹೇಳಿದ್ದೇನು? ಚೈತ್ರಾ ಕುಂದಾಪುರ ತಂದೆ ಬಾಲಕೃಷ್ಣ ನಾಯ್ಕ್ ಮಗಳ ವಿರುದ್ಧ ಹಲವು ಆರೋಪಗಳನ್ನು ಮಾಡಿದ್ದರು. ಈ ಬಗ್ಗೆ ತಮ್ಮ ಇನ್ಸ್ಟಾಗ್ರಾಂ ಖಾತೆಯ ಸ್ಟೋರಿಯಲ್ಲಿ ಒಂದು ಪೋಸ್ಟ್ ಅನ್ನು ಹಂಚಿಕೊಳ್ಳುವ ಮೂಲಕ ತನ್ನ ತಂದೆಯ ಹೇಳಿಕೆಗಳಿಗೆಲ್ಲ ಚೈತ್ರಾ ಕುಂದಾಪುರ ರಿಯಾಕ್ಟ್ ಮಾಡಿದ್ದರು. ಕುಡುಕ ತಂದೆಯ ಚಿತ್ರಹಿಂಸೆ ಅನುಭವಿಸಿದವರಿಗಷ್ಟೇ ಗೊತ್ತು. ಎಂತಹ ಮಕ್ಕಳಿಗೂ ಕುಡುಕ ತಂದೆ ಸಿಗಬಾರದು. 2 ಕ್ವಾರ್ಟರ್ ನಾನು ಕೊಟ್ರೆ ನನ್ನ ಮಕ್ಕಳು ದೇವರು ಅನ್ನುವರ ಮಾತಿಗೆ ಬೆಲೆ ಕೊಡುವವರು ಮೂರ್ಖರಾಗುತ್ತಾರೆ ಎಂದು ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ದರು.